ಮುಂಜಾನೆದೆಲ್ಲ ಕೊಡಿಸ್ತೀನಿ ಯವ್ವ. ತರಿಸಿ ರೊಕ್ಕ ಯಾಕ ತರಿಸಿ ಯಾಕ ರೊಕ್ಕ ತರಿಸಿ ಕೊಡ್ತೇನೆ ಯಾಕ.
ಏನ್ ಕೊಡಿಸ್ತಿ? ಸಾರಿ ಕೊಡಿಸ್ತೇನ?
ನಿನ್ನ ಕಾಲು ಬಿಡ್ಬೆ.
ಈಗ ಎಲ್ಲ ರೊಕ್ಕ ಹೇಳು ಅಷ್ಟೇ, ಎಲ್ಲ ರೊಕ್ಕ ಹೇಳು.
ನಾ ಯಾರ ಕಡೆಯಿಂದ ಕಾಲು ಬಿದ್ದಾಗ ತರಿಸ್ಕೊತೀನಿ ಯವ್ವ ತಾಯಿ, ಬಿಡ್ಬೆ ಯವ್ವ.
ಟೈಮಿಂಗ್ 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 ಹೇಳು.
ಯಾಕ ಯಾಕ ಬಿಡ್ಬೆ ಅಕ್ಕ. ಹತ್ತು ಹನ್ನೊಂದು ಗಂಟೆಗೆ ಅಕ್ಕ, ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಅಂದ್ರೆ ಇಲ್ಲಿಂದ ಕ್ಲಿಯರ್ ಮಾಡ್ಕೊಂಡು ನನ್ನ ಕೈ ಬಿಡ್ರಿ ಬೇ ಯವ್ವ.
ಕಡೆ ಬಾ,
ಮನೇದು ಯವ್ವ ಬಿಡ್ಬೆ ಯವ್ವ, ಕೈಯೆಲ್ಲ ನೋಡ್ಬೆ ಯವ್ವ, ಮುಗಿದ ಬಿಡ್ಬೆ ಯವ್ವ, ನಿನ್ನ ಕಾಲು.
ಬೈ ಕಡೆ ಬಾ, ಬೈ ಕಡೆ ಬಾ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಣ್ಣದಾಗಿರುವಂಥ ವಿಡಿಯೋ ತುಣುಕೊಂದನ್ನು ಗಮನಿಸಿದ್ರೆ ಕ್ಷಮೆ ಇರಲಿ, ನಾನು ಪೂರ್ತಿ ವಿಡಿಯೋವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬೇರೆ ಬೇರೆ ಕಡೆಗಳಲ್ಲಿ ಸಿಗುತ್ತೆ, ಸಾಧ್ಯ ಆದ್ರೆ ಗಮನಿಸಿ. ಈ ಮಹಿಳೆಯ ರಾಕ್ಷಸ ಮನಸ್ಥಿತಿ, ಎಂಥ ಅಸಹ್ಯದ ಮಹಿಳೆ ಅನ್ನೋದು ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದಷ್ಟು ಯೂಟ್ಯೂಬ್ ನಿಯಮಗಳಿದ್ದಾವೆ, ಕ್ರೌರ್ಯವನ್ನ ನಾವು ಯೂಟ್ಯೂಬ್ನ ಮೂಲಕ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಆ ಕ್ರೌರ್ಯದ ಪೂರ್ತಿ ವಿಡಿಯೋವನ್ನ ತೋರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬೇರೆ ಕಡೆಗಳಲ್ಲಿ ಸಿಕ್ಕಿದ್ರೆ ಗಮನಿಸಿ, ಆ ಮಹಿಳೆ ಎಂಥ ಕ್ರೌರ್ಯದ ಮನಸ್ಥಿತಿ ಅನ್ನೋದು ನಿಮಗೆ ಅರ್ಥ ಆಗಬೇಕು. ಆ ಮಹಿಳೆ ಯಾರು ಗೊತ್ತಾ? ಇತ್ತೀಚೆಗೆ ರಾಜ್ಯದಲ್ಲಿ ಸಂಚಲನ ಮೂಡಿಸಿದಂತಹ ಮಹಿಳೆ, ಹುಬ್ಬಳ್ಳಿ ಭಾಗದ Sujatha handi ಅಂತ ನೀವು ಹೆಸರನ್ನ ಕೇಳೇ ಇರ್ತೀರಿ. ಆ ಮಹಿಳೆಯನ್ನ ಪೊಲೀಸರು ವಿವಸ್ತ್ರಗೊಳಿಸಿ ಬಿಟ್ಟರು, ಅಂದ್ರೆ ಬಟ್ಟೆಯನ್ನ ಬಿಚ್ಚಿ ಎಳ್ಕೊಂಡು ಹೋಗ್ಬಿಟ್ರು ಎನ್ನುವಂತ ಆರೋಪ ಕೇಳಿಬಂತು. ವಿಪರೀತ ಚರ್ಚೆ ಆಗಿತ್ತು. ಸದ್ಯ ಆ ಮಹಿಳೆಯ ನಿಜ ಮುಖ ಅನಾವರಣ ಆಗಿದೆ. ಒಂದು ವೇಳೆ ಈ ಪ್ರಕರಣ ಇಡೀ ರಾಜ್ಯಾದ್ಯಂತ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಿದ್ರು ಕೂಡ ನಾನು ಉದ್ದೇಶಪೂರ್ವಕ ವಿಡಿಯೋ ಮಾಡಿರ್ಲಿಲ್ಲ. ನನಗೆ ಅನ್ಸೋದಕ್ಕೆ ಶುರುವಾಗಿತ್ತು ಇದರ ಹಿಂದೆ ಬೇರೆ ಏನೋ ಇದೆ ಎನ್ನುವಂತ ರೀತಿಯಲ್ಲಿ. ಅದು ಈಗ ಏನು ಅನ್ನೋದು ಗೊತ್ತಾಗ್ತಾ ಇದೆ. ಆ ಮಹಿಳೆಯ ಮನಸ್ಥಿತಿ ಹೇಗಿದೆ, ಎಂತಹ ಕ್ರೌರ್ಯದ ಹಿನ್ನೆಲೆ ಇಳ್ಳುವಂತ ಮಹಿಳೆ ಅನ್ನೋದೆಲ್ಲವೂ ಕೂಡ ಬಟಾ ಬಯಲಾಗ್ತದೆ. ಆದ್ರೆ ಇವತ್ತು ಆ ಮಹಿಳೆಯ ಪರವಾಗಿ ಬಿಜೆಪಿ ನಾಯಕರು ನಿಂತ್ಕೊಂಡಿದ್ದಾರೆ. ಈಗ ಸ್ವತಃ ಬಿಜೆಪಿ ನಾಯಕರಿಗೆ ಮುಜುಗರ ಉಂಟಾಗಿದೆ. ಈ ವಿಡಿಯೋಗಳು ವೈರಲ್ ಆಗೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಇವತ್ತು ಮಧ್ಯಾಹ್ನ ಏನೋ ಪ್ರತಿಭಟನೆ ಮಾಡ್ತಿದ್ದಾರೆ ಆ ಮಹಿಳೆಯ ಪರವಾಗಿ. ಈ ವಿಡಿಯೋ ನೋಡುವ ಸಂದರ್ಭದಲ್ಲಿ ಆ ಪ್ರತಿಭಟನೆ ಆರಂಭ ಆಗಿರಬಹುದು. ನಿಮ್ಮಲ್ಲಿ ಒಂದಷ್ಟು ಜನ ಈ ವಿಡಿಯೋವನ್ನು ಗಮನಿಸುವ ಸಂದರ್ಭದಲ್ಲಿ ಒಟ್ಟಾರೆ ಬಿಜೆಪಿ ನಾಯಕರು ನಿಂತ್ಕೊಂಡು ರಾಷ್ಟ್ರೀಯ ಮಹಿಳಾ ಆಯೋಗ ಎಂಟ್ರಿ ಕೊಡ್ತು, ರಾಜ್ಯ ಮಹಿಳಾ ಆಯೋಗ ಎಂಟ್ರಿ ಕೊಡ್ತು. ಇಡೀ ರಾಜ್ಯದ ಜನ ಅಯ್ಯೋ ಪಾಪ ಅಂತ ಹೇಳಿ ಅನುಕಂಪವನ್ನ ತೋರಿಸಿದ್ರು. ಪೊಲೀಸರಿಗೆ ಚೀ ತೂ ಅಂತ ಹೇಳಿ ಚಿಮಾರಿಯನ್ನ ಹಾಕಿಬಿಟ್ರು ಜನ. ಅಯ್ಯೋ, ಈ ಮಹಿಳೆಯ ಬಟ್ಟೆ ಬಿಚ್ಚಿಬಿಟ್ರಲ್ಲ ಪೊಲೀಸರು, ಈ ರೀತಿಯಾಗಿ ಎಳ್ಕೊಂಡು ಹೋಗ್ಬಿಟ್ರಲ್ಲ, ಮಹಿಳೆಯ ಘನತೆ ಏನಾಗಬೇಕು, ಹಾಗೆ ಹೀಗೆ ಅಂತ ಹೇಳಿ ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಬಿಜೆಪಿ ನಾಯಕರಂತೂ ಪೊಲೀಸರ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಹೇಳಿ ಒತ್ತಡವನ್ನ ಹೇರಿದ್ರು. ಈಗ ಆ ಮಹಿಳೆಯ ಒಂದೊಂದೇ ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಗಿದೆ. ಬಿಜೆಪಿ ನಾಯಕರು ಎಂತವರ ಪರವಾಗಿ ನಿಂತ್ಕೊಂಡ್ರು ಎನ್ನುವಂತ ಸಂಗತಿಯು ಕೂಡ ಬಟಾ ಬಯಲಾಗ್ತಿದೆ. ಒಂದು ಕಡೆ ಆ ಪಕ್ಷ ಈ ಪಕ್ಷ ಅಂತಲ್ಲ, ನಮ್ಮಲ್ಲಿ ಎಲ್ಲಾ ಪಕ್ಷಗಳ ಹಣೆ ಬರವೂ ಇದೆ. ಕಾಂಗ್ರೆಸ್ ಇನ್ಯಾವುದೋ ವಿಚಾರವನ್ನ ರಾಜಕೀಯಕ್ಕೆ ಬಳಸಿಕೊಂಡ್ರೆ, ಜೆಡಿಎಸ್ ಇನ್ಯಾವುದನ್ನೋ ಬಳಸಿಕೊಂಡ್ರೆ, ಬಿಜೆಪಿ ಈ ವಿಚಾರವನ್ನ ರಾಜಕೀಯವಾಗಿ ಬಳಸಿಕೊಳ್ಳುವಂತ ಪ್ರಯತ್ನವನ್ನ ಪಟ್ಟಿತ್ತು. ಆ ಮಹಿಳೆಗೆ ಅನ್ಯಾಯ ಆಯ್ತು ಅಂತ ಹೇಳಿ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಂಡಿದ್ರು ಬಿಜೆಪಿ ನಾಯಕರು. ಆ ಮಹಿಳೆಯ ಹಿನ್ನೆಲೆ ಏನು, ಮತ್ತೊಂದು ಮಗದೊಂದು ಅದು ಯಾವುದನ್ನು ಕೂಡ ಯೋಚನೆ ಮಾಡಿರಲಿಲ್ಲ. ತಕ್ಷಣಕ್ಕೆ ಯಾವುದೋ ಒಂದು ವಿಚಾರ ಬೇಕಿತ್ತು, ವಿಚಾರ ಸಿಗ್ತಾ ಇದ್ದ ಹಾಗೆ ಆ ಅಂತ ಹೇಳಿ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಂಡಿದ್ರು. ಕಾನೂನು ಸುವ್ಯವಸ್ಥೆ ಅದು ಇದು ಎನ್ನುವಂತ ರೀತಿಯಲ್ಲಿ. ಈಗಲಾದ್ರೂ ಬಿಜೆಪಿ ನಾಯಕರು ಕಣ್ಬಿಟ್ಟು ಗಮನಿಸಬೇಕು. ಈ ವಿಚಾರ ಅಂತಲ್ಲ, ಬಿಜೆಪಿ ನಾಯಕರು ನನಗನ್ಸುತ್ತೆ ವಿಪಕ್ಷವಾಗಿ ಇವರು ದೊಡ್ಡ ಮಟ್ಟಿಗೆ ಫೇಲ್ಯೂರ್ ಆಗ್ತಾ ಇದ್ದಾರೆ ಅಂತ ಹೇಳಿ. ಎಂತೆಂಥ ವಿಚಾರಗಳ ಜೊತೆಗೆ ನಿಂತ್ಕೊಳ್ತಿದ್ದಾರೆ, ಯಾರ ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ, ಯಾರ ಪರವಾಗಿ ಹೋರಾಟ ಮಾಡ್ತಿದ್ದಾರೆ, ಯಾರ ಪರವಾಗಿ ರ್ಯಾಲಿಗಳನ್ನ ಮಾಡ್ತಿದ್ದಾರೆ, ಅದು ಸ್ವಲ್ಪ ಮಟ್ಟಿಗೆ ಅವರೇ ಯೋಚನೆ ಮಾಡ್ಬೇಕಾಗತ್ತೆ. ಹೀಗೆ ಹಾಗೆ ಬಿಟ್ರೆ ಬೇರೆ ರೂಪವನ್ನು ಪಡ್ಕೊಳ್ಳೋದಕ್ಕೆ ಶುರು ಮಾಡ್ಬಿಡುತ್ತೆ. ವಿಪಕ್ಷದವರು ಪದೇ ಪದೇ ಈ ರೀತಿಯಾಗಿ ಎಡೋದಕ್ಕೆ ಶುರು ಆಗ್ಬಿಟ್ರೆ ಇಲ್ಲೂ ಕೂಡ ನನಗನ್ಸೋದು ಬಹಳ ನೀಟಾಗಿ ಎಡವಿ ಬಿಟ್ಟಿದ್ದಾರೆ ಅಥವಾ ಒಂದು ರೀತಿಯಲ್ಲಿ ಬಕ್ರ ಆಗಿಬಿಟ್ಟಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಮಹಿಳೆ ಕೇವಲ ಬಿಜೆಪಿ ನಾಯಕರನ್ನಲ್ಲ, ಒಂದು ರೀತಿಯಲ್ಲಿ ಇಡೀ ವ್ಯವಸ್ಥೆಯನ್ನೇ ಒಂದು ರೀತಿಯಲ್ಲಿ ಬಕ್ರ ಮಾಡಿಬಿಟ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನಿದು ಪ್ರಕರಣ ಈಗ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇದು ಹುಬ್ಬಳ್ಳಿಯ ಪ್ರಕರಣ. ಇತ್ತೀಚೆಗೆ ಸದ್ದು ಮಾಡಿದಂತ ಕೇಸ್ ನಿಮ್ಮಲ್ಲಿ ಸಾಕಷ್ಟು ಮಂದಿ ಗಮನಿಸಿರ್ತೀರಿ. ನಮ್ಮ ಮಾಧ್ಯಮದವರು ಕೂಡ ಮಹಿಳೆಯ ಪರವಾಗಿ ಧ್ವನಿ ಎತ್ತಿದ್ರು, ಮಾಧ್ಯಮದವರು ಕೂಡ ಮಹಿಳೆಗೆ ಅಯ್ಯೋ ಪಾಪ ಅಂದಿದ್ರು. ಆದ್ರೆ ಈಗ ಒಂದೊಂದೇ ಸಂಗತಿ ಹೊರಗಡೆ ಬರ್ತಾ ಇದೆ. ಅದೇ ಮಾಧ್ಯಮಗಳಲ್ಲಿ ಈ ಸುದ್ದಿಯು ಕೂಡ ಈಗ ಬಿತ್ತರ ಆಗ್ತಾ ಇದೆ. ಈಗ ಕೇಸ್ನ ವಿಚಾರಕ್ಕೆ ಬರ್ತೀನಿ. ಮಹಿಳೆ ಹೆಸರು Sujatha handi ಅಂತ, ಮೂಲತಃ ಹುಬ್ಬಳ್ಳಿ ಭಾಗದವರು. ಇವರ ಗಲಾಟೆ ಆಗ್ತಿದ್ ಯಾರ ಜೊತೆಗೆ ಅಂದ್ರೆ ಸುವರ್ಣ ಎನ್ನುವಂತ ಮಹಿಳೆ. ಅವರೀಗ ಕಾಂಗ್ರೆಸ್ನಲ್ಲಿ ಕಾರ್ಪೊರೇಟರ್ ಆಗಿದ್ದಾರೆ. ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒತ್ತಡ ಜಾಸ್ತಿ ಆಗ್ತಿದ್ದಾಗೆ ದೂರು ದಾಖಲಾಗಿದೆ. ಅವರನ್ನು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಮಾಡಲಾಗಿದೆ. ಏನಾಗಿತ್ತು ಅಂದ್ರೆ ಈ Sujatha handi ಅದೇ ರೀತಿಯಾಗಿ ಸುವರ್ಣ ಇಬ್ಬರು ಕೂಡ ಮುಂಚೆ ಕಾಂಗ್ರೆಸ್ನಲ್ಲೇ ಇದ್ದಂಥವರು. Sujatha handi ಈಗ ದಲಿತ ಮಹಿಳೆ, ಬಿಜೆಪಿ ಕಾರ್ಯಕರ್ತೆ ಅಂತಿದ್ದಾರಲ್ಲ, Sujatha handi ಮೊದಲು ಬಿಜೆಪಿಯಲ್ಲಿ ಇರಲಿಲ್ಲ, ಅವರು ಮುಂಚೆ ಇದ್ದಿದ್ದು ಕಾಂಗ್ರೆಸ್ನಲ್ಲೇ. ಈಗ ಕಾಂಗ್ರೆಸ್ ನಾಯಕರು ಕೂಡ ಒಂದು ರೀತಿಯಲ್ಲಿ ಆ ಮಹಿಳೆ ನೋಡಿ, ಹಿನ್ನೆಲೆ ನೋಡಿ ಹಾಗೆ ಹೀಗೆ ಅಂತ ಹೇಳೋ ಅವಕಾಶ ಇಲ್ಲ. ಯಾಕಂದ್ರೆ ಅವರದ್ದೇ ಪಕ್ಷದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ರು, ಅವರದ್ದೇ ಪಕ್ಷದಲ್ಲಿ ಇದ್ದಂಥವ್ರು, ಅವರದ್ದೇ ಪಕ್ಷದ ಕಾರ್ಪೊರೇಟರ್ ಜೊತೆಗೆ ಓಡಾಡ್ತಾ ಇದ್ದಂಥವ್ರು ಕೂಡ. ಒಟ್ಟಾರೆ ಇಬ್ರು ಕೂಡ ಕಾಂಗ್ರೆಸ್ನಲ್ಲೇ ಇರ್ತಾರೆ. ಇವರು ಕಾರ್ಪೊರೇಟರ್ ಆಗ್ತಾರೆ ಸುವರ್ಣ, ಇವರು ಕಾಂಗ್ರೆಸ್ನಲ್ಲಿ ಕಾರ್ಯಕರ್ತೆಯಾಗಿ ಇರ್ತಾರೆ Sujatha handi. ಹೀಗಿರುವಾಗಲೇ ಅವರ ಏರಿಯಾದಲ್ಲಿ ಹಿಡಿತ ಸಾಧಿಸುವಂತ ಉದ್ದೇಶದಿಂದ ಅವ್ರ ನಡುವೆ ವೈಮನಸ್ಸು ಶುರುವಾಗುತ್ತೆ, ಅವ್ರ ನಡುವೆ ಒಂದು ಜಿದ್ದು ಶುರುವಾಗ್ಬಿಡುತ್ತೆ. ಎರಡೂ ಕುಟುಂಬಗಳ ನಡುವೆ ಆಗಾಗ ಸಂಘರ್ಷ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಅಂತಿಮವಾಗಿ Sujatha handi ಏನ್ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ ಅನ್ನ ಬಿಟ್ಟು ಸೀದಾ ಬಿಜೆಪಿಗೆ ಬರ್ತಾರೆ. ಸುವರ್ಣ ಎದುರುಗಡೆ ಒಂದು ಪೈಪೋಟಿಯನ್ನು ನಡೆಸಬೇಕು ಎನ್ನುವಂತ ಉದ್ದೇಶದಿಂದ ಬಿಜೆಪಿಯಲ್ಲಿ ಕಾರ್ಯಕರ್ತೆಯಾಗಿ ಗುರುತಿಸ್ಕೊಳ್ತಾರೆ. ಆಗಲೇ ಈ Sujatha handi ವಿರುದ್ಧ ಇದ್ದಂತ ಆರೋಪಗಳೆಲ್ಲ ಏನೇನು ಅಂದ್ರೆ, ಈ ಮಹಿಳೆ ಹನಿ ಟ್ರ್ಯಾಪ್ ಮಾಡ್ತಾರೆ, ಆ ಹನಿ ಟ್ರ್ಯಾಪ್ಗೆ ಯಾರನ್ನಾದ್ರೂ ಬೀಳಿಸಿ ಅವ್ರನ್ನ ಕಿಡ್ನಾಪ್ ಮಾಡ್ತಾರೆ, ಅವ್ರಿಗೆ ಮನ್ಸಿಗೆ ಬಂದಾಗ ಹಿಂಸೆ ಕೊಡ್ತಾರೆ, ಅವ್ರ ಹತ್ರ ಲಕ್ಷ ಲಕ್ಷ ಹಣವನ್ನ ಪೀಕ್ತಾರೆ ಅಂತ ಹೇಳಿ. ಈ ಕಾರಣಕ್ಕಾಗಿ ಈ ಮಹಿಳೆ ವಿರುದ್ಧ ಹಿಂದೆ ಹನಿ ಟ್ರ್ಯಾಪು, ಕಿಡ್ನಾಪು ಹೀಗೆ ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿತ್ತು. ಹೆಚ್ಚು ಕಡಿಮೆ ಈ ಮಹಿಳೆ ವಿರುದ್ಧ ಒಂಬತ್ತು ಕೇಸ್ಗಳಿದ್ದಾವೆ. ಗಮನಿಸಿ, ಕ್ರಿಮಿನಲ್ ಹಿನ್ನೆಲೆ ಹೇಗಿದೆ ಅಂದ್ರೆ ಒಂಬತ್ತು ಕೇಸ್ಗಳು ಈ ಮಹಿಳೆಯ ವಿರುದ್ಧ ಇದ್ದಾವೆ. ಓಕೆ ಓಕೆ ಇದೆಲ್ಲವೂ ಕೂಡ ಹಳೆಯ ವಿಚಾರ. ಹೊಸ ವಿಚಾರ ಏನಪ್ಪಾ ಅಂದ್ರೆ, ಈ ಮೊನ್ನೆ ಜನವರಿ ಎರಡನೇ ತಾರೀಕು ಏನಾಗ್ತಿರುತ್ತೆ ಅಂದ್ರೆ, ಈ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ಈ Sujatha handi ಏರಿಯಾದಲ್ಲಿ ಬಿ ಎಲ್ ಒಗಳು ಬಂದಿರ್ತಾರೆ. ಈ ಬಿ ಎಲ್ ಒಗಳ ಜೊತೆ ಈ Sujatha ಹಂಡಿಯು ಕೂಡ ಓಡಾಡ್ತಾ ಇರ್ತಾರೆ. ಹಾಗೆ ಇದಕ್ಕೊಂದಷ್ಟು ಕಾಂಗ್ರೆಸ್ನ ಕಾರ್ಯಕರ್ತರು ಆಕ್ಷೇಪವನ್ನು ತೆಗಿತಾರೆ, ಅಲ್ಲಿದ್ದಂಥವ್ರು ಆಕ್ಷೇಪ ತೆಗಿತಾರೆ. ಬಿ ಎಲ್ ಒ ಬರೋದು ಓಕೆ, ಈ ಬಿಜೆಪಿ ಕಾರ್ಯಕರ್ತೆ ಯಾಕೆ ಬಿ ಎಲ್ ಒ ಜೊತೆ ಬಂದಿದ್ದಾರೆ, ಈ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರದಲ್ಲಿ ಮೂಗು ತೂರಿಸ್ತಾ ಇದ್ದಾರೆ, ಒಂದಷ್ಟು ಮತದಾರರ ಹೆಸರನ್ನ ಡಿಲೀಟ್ ಮಾಡಿಸ್ತಾ ಇದ್ದಾರೆ, ಈ ರೀತಿಯ ಒಂದಷ್ಟು ಆರೋಪಗಳನ್ನ ಮಾಡಲಾಯಿತು. ಸತ್ಯನ ಸುಳ್ಳು ಗೊತ್ತಿಲ್ಲ, ಒಟ್ಟಾರೆ ಆರೋಪವನ್ನ ಮಾಡಲಾಯಿತು. ಆರೋಪವನ್ನ ಮಾಡ್ತಾ ಇದ್ದ ಹಾಗೆ ಕಾಂಗ್ರೆಸ್ನ ಕಾರ್ಪೊರೇಟರ್ ಆಗಿರುವಂತಹ ಸುವರ್ಣ ಕೂಡ ಸ್ಪಾಟ್ಗೆ ಬರ್ತಾರೆ. ಆಗ ಜೋರ್ ಜೋರಾಗಿರುವಂತಹ ಗಲಾಟೆ, ಘರ್ಷಣೆ ಅಂತದೆಲ್ಲವೂ ಕೂಡ ಆಗತ್ತೆ. ಆಗ ಕೇಳಿ ಬಂದಂತ ಆರೋಪ ಏನಪ್ಪಾ ಅಂದ್ರೆ, ಈ Sujatha handi ಒಬ್ಬರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಆ ವ್ಯಕ್ತಿ ಹೋಗಿ ದೂರನ್ನ ಕೊಡ್ತಾರೆ. ದೂರು ಕೊಡ್ತಾ ಇದ್ದ ಹಾಗೆ ಪೊಲೀಸರು ಏನ್ ಮಾಡ್ತಾರೆ, ಅವರಿಗೂ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ ಪೊಲೀಸರಿಗೂ. ಯಾಕಂದ್ರೆ ಕಾಂಗ್ರೆಸ್ನ ಕಾರ್ಪೊರೇಟರು ಆ ವಿಚಾರದಲ್ಲಿ ಇನ್ವಾಲ್ವ್ ಆಗಿದ್ರು, ಕಾಂಗ್ರೆಸ್ನ ಕಾರ್ಪೊರೇಟರ್ ಕೂಡ ಮಹಿಳೆಯನ್ನ ಬಂಧಿಸಬೇಕು ಅಂತ ಹೇಳಿ ಒತ್ತಡವನ್ನ ಹೇರೋದಕ್ಕೆ ಶುರು ಮಾಡ್ಕೊಂಡಿದ್ರು. ಹೀಗಾಗಿ ಪೊಲೀಸರು ಏನ್ ಮಾಡ್ತಾರೆ ಅಂದ್ರೆ, ಐದನೇ ತಾರೀಕು ಬಂದು ಈ Sujatha handiಯನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಒಂದು ಎಂಟತ್ತು ಪೊಲೀಸ್ ಸಿಬ್ಬಂದಿ ಇರ್ತಾರೆ, ಮಹಿಳಾ ಸಿಬ್ಬಂದಿ ಇರ್ತಾರೆ, ಪುರುಷ ಸಿಬ್ಬಂದಿ ಎಲ್ಲರೂ ಕೂಡ ಇರ್ತಾರೆ. ಆಗ Sujatha handi ತೀವ್ರವಾದಂತ ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆ ಘರ್ಷಣೆಯಲ್ಲಿ Sujatha handiಯ ಬಟ್ಟೆಯೂ ಕೂಡ ಹರಿದೋಗ್ಬಿಡುತ್ತೆ. ಅದಾದ ಬಳಿಕ ಅವರು ಪೊಲೀಸ್ ವ್ಯಾನ್ ಅನ್ನ ಹತ್ತುತ್ತಾ ಇದ್ದ ಹಾಗೆ ಅವರ ಕಂಪ್ಲೀಟ್ ವಿವಸ್ತ್ರ ಆಗಿಬಿಟ್ಟಿದ್ರು. ಅಂದ್ರೆ ಅವರ ದೇಹದ ಮೇಲೆ ಯಾವುದೇ ಬಟ್ಟೆಯೂ ಕೂಡ ಇರಲಿಲ್ಲ. ಆ ವಿಡಿಯೋವನ್ನ Sujatha handiಯ ತಮ್ಮ ವೈರಲ್ ಮಾಡಿಬಿಡ್ತಾರೆ. ನೋಡಿ, ಬಿಜೆಪಿ ಕಾರ್ಯಕರ್ತೆಯನ್ನ ಪೊಲೀಸರು ವಿವಸ್ತ್ರಗೊಳಿಸಿದ್ದಾರೆ, ಬಟ್ಟೆ ಬಿಚ್ಚಿದ್ದಾರೆ, ಮಹಿಳೆಗೆ ಆದಂತ ಅನ್ಯಾಯ ಇದು, ಮಹಿಳೆಯ ಮೇಲೆ ದೌರ್ಜನ್ಯವನ್ನ ಎಸಗಲಾಗಿದೆ ಅಂತ ಹೇಳಿ ತಕ್ಷಣವೇ ಈ ವಿಚಾರ ಎಲ್ಲ ಕಡೆಗಳಲ್ಲೂ ಕೂಡ ಸಂಚಲನ ಮೂಡಿಸುತ್ತೆ. ಮಾಧ್ಯಮಗಳ ಸುದ್ದಿ ಪ್ರಸಾರ ಆಗುತ್ತೆ. ಮಾಧ್ಯಮದವರು ಪೊಲೀಸರಿಗೆ ಚೀ ತೂ ಅಂತ ಹೇಳಿ ಉಗಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇಂಥದ್ದೆಲ್ಲವೂ ಕೂಡ ಬೆಳವಣಿಗೆ ಆಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಕಮಿಷನರ್ ಶಶಿಕುಮಾರ್ ಅವರು, ಆ ಭಾಗದ ಕಮಿಷನರ್, ಅವರು ಒಂದು ವಿಡಿಯೋವನ್ನ ರಿಲೀಸ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಿರುತ್ತೆ ಏನಪ್ಪಾ ಅಂದ್ರೆ, ಈ Sujatha handi ಎನ್ನುವಂತ ಮಹಿಳೆ ಸ್ವತಃ ತಾವೇ ಬಟ್ಟೆಯನ್ನ ಹರಿದುಕೊಳ್ತಿರುವಂತ ವಿಡಿಯೋ, ಬಟ್ಟೆಯನ್ನ ಬಿಚ್ಚುತ್ತಾ ಇರುವಂತ ವಿಡಿಯೋ. ಆಗ ಕಮಿಷನರ್ ಹೇಳ್ತಾರೆ, ಸ್ವಾಮಿ ಅವ್ರ ಬಟ್ಟೆಯನ್ನ ಪೊಲೀಸರು ಬಿಚ್ಚಿಲ್ಲ, ಸ್ವತಃ ಅವರೇ ಬಿಚ್ಕೊಂಡಿದ್ದಾರೆ ಅಂತ ಹೇಳಿ. ಆಗಲೂ ಕೂಡ ಒಂದಷ್ಟು ಗೊಂದಲ ಎಲ್ಲವೂ ಕೂಡ ಇತ್ತು. ಆದ್ರೆ ವಿಡಿಯೋ ನೋಡಿದಾಗ ನನಗಂತೂ ಅನ್ಸೋದಿಕ್ ಶುರುವಾಗಿತ್ತು, ಈ Sujatha handiಯದ್ದೇ ಏನೋ ಡ್ರಾಮಾ ನಡೆದಿರ್ಬೇಕು ಇಲ್ಲಿ, ಆ ಮಹಿಳೆಯ ಬಟ್ಟೆಯನ್ನ ಬಿಚ್ಕೊಳ್ತಿರೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು ಅದರಲ್ಲಿ. ಹೀಗಾಗಿ ನನಗಂತೂ ಆ ಮಹಿಳೆ ಮೇಲೆ ಡೌಟ್ ಇತ್ತು. ಆದ್ರೆ ಬಿಜೆಪಿ ನಾಯಕರು ಅದು ನಂಬೋದಿಕ್ಕೆ ಸರಿ ರೆಡಿ ಇರಲಿಲ್ಲ. ಇಲ್ಲ, ಪೊಲೀಸರು ಸುಳ್ಳು ಹೇಳ್ತಿದ್ದಾರೆ, ಪೊಲೀಸರು ವಿಡಿಯೋವನ್ನ ತಿರುಚಿದ್ದಾರೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಆರೋಪಗಳನ್ನು ಕೂಡ ಮಾಡ್ತಾ ಇದ್ರು. ಅಲ್ಲಿನ ಇನ್ಸ್ಪೆಕ್ಟರ್ ಯಾರಿದ್ರು, ಕೇಶವಪುರ ಪೊಲೀಸ್ ಠಾಣೆ, ಆ ಇನ್ಸ್ಪೆಕ್ಟರ್ನ ಅಮಾನತು ಮಾಡಬೇಕು ಅಂತ ಒತ್ತಡವನ್ನ ಹೇರ್ತಾ ಇದ್ರು. ಹಾಗೆ ಕಾಂಗ್ರೆಸ್ನ ಕಾರ್ಪೊರೇಟರ್ ಏನಿದ್ದಾರೆ ಅವರು ಕೂಡ ಹಲ್ಲೆ ಮಾಡಿದ್ದಾರೆ, ಅವರನ್ನು ಕೂಡ ಬಂಧಿಸಬೇಕು ಎನ್ನುವಂತ ಒತ್ತಡ ಜಾಸ್ತಿ ಆಗಿತ್ತು. ಒಂದಷ್ಟು ಪ್ರತಿಭಟನೆ ಎಲ್ಲವೂ ಕೂಡ ನಡೆದಿತ್ತು. ಸಾಕಷ್ಟು ಜನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ್ರು. ರಾಷ್ಟ್ರೀಯ ಮಹಿಳಾ ಆಯೋಗವೂ ಕೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಆಗಿತ್ತು. ಇಂಥದ್ದೆಲ್ಲವೂ ಕೂಡ ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗ್ತಾ ಇತ್ತು. ಒಟ್ಟಾರೆಯಾಗಿ ಬಿಜೆಪಿ ನಾಯಕರು ಇದನ್ನು ರಾಜಕೀಯವಾಗಿ ಬಹಳ ಚೆನ್ನಾಗಿ ಬಳಸ್ಕೊಂಡಿದ್ರು. ಅಲ್ಲಿನ ಸ್ಥಳೀಯ ಶಾಸಕರು ಯಾರಿದ್ದಾರೆ, ಮಹೇಶ್ ತೆಂಗಿನಕಾಯಿ ಅವರಂತೂ ಇದೇ ವಿಚಾರವನ್ನ ಇಟ್ಕೊಂಡು ಒಳ್ಳೆ ದೊಡ್ಡ ಮಟ್ಟಿಗೆ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಂಡಿದ್ರು. ಇವತ್ತು ಮಧ್ಯಾಹ್ನ ದೊಡ್ಡ ಮಟ್ಟಿಗೆ ಒಂದು ಪ್ರತಿಭಟನೆಯನ್ನು ಕೂಡ ಆಯೋಜನೆ ಮಾಡಿದ್ರು. ಹೀಗೆಲ್ಲ ಇರುವಂತ ಸಂದರ್ಭದಲ್ಲೇ Sujatha handi ವಿರುದ್ಧ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಆ ಮಹಿಳೆ ಕ್ರಿಮಿನಲ್ಲು, ಅವರ ಹಂಗ್ ಹಿನ್ನೆಲೆ ಹಂಗಿದೆ ಹಿಂಗಿದೆ ಎನ್ನುವ ರೀತಿಯಲ್ಲಿ. ಆದ್ರೆ ಅದಕ್ಕೆ ಪೂರಕವಾಗಿ ಸಾಕ್ಷಿ ಯಾವುದು ಕೂಡ ಇಲ್ಲ. ಅದರ ನಡುವೆ ಇವತ್ತು ಒಂದಷ್ಟು ವಿಡಿಯೋಗಳೆಲ್ಲವೂ ಕೂಡ ರಿಲೀಸ್ ಆಗಿದ್ದಾವೆ. ಅದರಲ್ಲಿ Sujatha handi ಎಂತ ಕ್ರೌರ್ಯದ ಮಹಿಳೆ ಅನ್ನೋದು ಜನರಿಗೆ ಗೊತ್ತಾಗ್ತಾ ಇದೆ. ಇಂತಹ ಮಹಿಳೆಯನ್ನ ನಾವು ನಂಬೋದಿಕ್ಕೆ ಸಾಧ್ಯವ? ಹಾಗಾದ್ರೆ ಈಗ ಪೊಲೀಸರು ಅವ್ರನ್ನ ವಿವಸ್ತ್ರಗೊಳಿಸಿದ್ರು, ಪೊಲೀಸರು ಬಟ್ಟೆ ಬಿಚ್ಚಿದ್ರು ಅಂತ ಹೇಳಿ ನನಗನ್ಸು, ನಾನು ಪೊಲೀಸರನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಸಾಕಷ್ಟು ವಿಚಾರದಲ್ಲಿ ನಾನು ಪೊಲೀಸರ ದೌರ್ಜನ್ಯವನ್ನ ಜನರ ಮುಂದೆ ಇಟ್ಟಿದ್ದೇನೆ. ಆದ್ರೆ ಈ ಕೇಸಲ್ಲಿ ನಾನು ಹೇಳ್ತಾ ಇರೋದು, ಪೊಲೀಸರಿಗೆ ಸಾರ್ವಜನಿಕರ ಎದುರುಗಡೆ ಆ ಮಹಿಳೆಯ ಬಟ್ಟೆ ಬಿಚ್ಚ ಆಗಬೇಕಾಗಿದ್ದು ಏನು? ಆ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಅವರಿಗೆ ಸೇಡ್ ತೀರಿಸ್ಕೊಳ್ಬೇಕಾಗಿರೋದು ಏನಿಲ್ಲಿ? ಅವರಿಗೆ ಆ ಓರ್ವ ಕಾರ್ಯಕರ್ತೆಯ ವಿರುದ್ಧ ಪೊಲೀಸರಿಗೆ ಏನ್ ದ್ವೇಷ ಇರುತ್ತೆ, ಏನ್ ಸೇಡಿರುತ್ತೆ ಹೇಳಿ? ಆಗ್ಲೇ ನನ್ಗೆ ಅನ್ಸಿತ್ತು ಈ ಮಹಿಳೆಯದ್ದೇ ಏನೋ ಡ್ರಾಮಾ ಇರಬೇಕು, ಏನೋ ನಾಟಕ ಆಡ್ತಿರ್ಬೇಕು ಅಂತ ಹೇಳಿ. ಈಗ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಒಂದು ವೇಳೆ ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಈ ರೀತಿಯಾಗಿ ನಾನೋರ್ವ ಮಹಿಳೆ ಎನ್ನುವಂಥ ವಿಚಾರ, ಅಥವಾ ನಾನೋರ್ವ ದಲಿತ ಸಮುದಾಯದವರು ಎನ್ನುವಂಥ ವಿಚಾರ, ಅಥವಾ ಇನ್ನೊಂದು ಯಾವುದೋ ಸಂಗತಿಯನ್ನ ಅನುಕಂಪಕ್ಕೆ ಬಳಸ್ಕೊಂಡಾಗ ಅಥವಾ ಸಿಂಪತಿಗೆ ಈ ರೀತಿಯಾಗಿ ಬಳಸ್ಕೊಂಡಾಗ ಒಂದಷ್ಟು ಡ್ರಾಮಾಗಳನ್ನ ಮಾಡಿ ಆಗ ಏನಾಗ್ಬಿಡುತ್ತೆ ಅಂದ್ರೆ, ಬೇರೆ ಪ್ರಕರಣದಲ್ಲಿ ನಿಜವಾಗ್ಲೂ ಯಾರಾದ್ರೂ ಆ ರೀತಿಯಾಗಿ ಅನ್ಯಾಯಕ್ಕೊಳಗಾದಾಗ ಅವರನ್ನು ಕೂಡ ಸಮಾಜ ನಂಬೋದನ್ನು ಬಿಟ್ಟು ಬಿಡುತ್ತೆ. ಇಲ್ಲಿ ನೋಡಿ, ನಾನು ಮಹಿಳೆ, ನಾನು ಇಂಥ ಸಮುದಾಯಕ್ಕೆ ಸೇರಿದವರು, ನನ್ನ ಮೇಲೆ ಪೊಲೀಸರು ದೌರ್ಜನ್ಯವನ್ನ ಎಸಗಿದ್ರು, ವಿವಸ್ತ್ರಗೊಳಿಸಿದ್ರು ಅಂತೇಳಿ ಮಹಿಳೆ ಆರೋಪವನ್ನ ಮಾಡಿದ್ರಲ್ಲ, ಈಗ ನೋಡುವಾಗ ಅದೆಲ್ಲವೂ ಕೂಡ ಸುಳ್ಳು ಅಂತ ಅನಿಸ್ತಾ ಇದೆ. ಹಂಗಾದಾಗ ಮುಂದೆ ಮುಂದೆ ನಿಜವಾಗ್ಲೂ ಯಾರಿಗಾದ್ರೂ ಅನ್ಯಾಯ ಆದ್ರೂ ಕೂಡ ಜನ ಆಗ ನಂಬೋದಿಲ್ಲ, ನಿಜವಾಗ್ಲೂ ಯಾರಿಗಾದ್ರೂ ಮೋಸ ಆದ್ರೂ ಕೂಡ ಜನ ನಂಬೋದಿಲ್ಲ. ಅಲ್ಲೂ ಏನೋ ಬೇರೆ ಇರಬೇಕು ಅಂತೇಳಿ ಜನ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂದು ಬಿಡುತ್ತೆ. ದಯವಿಟ್ಟು ಇಂಥದನ್ನ ಯಾರೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ಮಾತ್ರ ಜನರ ಮುಂದೆ ಬನ್ನಿ, ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ಮಾತ್ರ ಹೇಳ್ಕೊಳ್ಳಿ. ಇದ್ಯಾವುದೋ ಪೊಲಿಟಿಕಲ್ ಗೇನು, ಇನ್ಯಾವುದೋ ಸ್ವಾರ್ಥ, ಇನ್ಯಾವುದೋ ಲಾಭಕ್ಕೆ ಹಿಂಗ್ ಮಾಡಕ್ ಹೋಗ್ಬೇಡಿ. ಇತ್ತ ಬಿಜೆಪಿ ನಾಯಕರು ಹಿಂದೆ ಮುಂದೆ ನೋಡೋದೇ ಇಲ್ಲ, ಇದರ ಹಿನ್ನೆಲೆಯನ್ನ ತಿಳ್ಕೊಳ್ಳೋದೇ ಇಲ್ಲ. ರಾಜ್ಯ ನಾಯಕರ ಈ ವಿಚಾರಕ್ಕೆ ಸಂಬಂಧಪಟ್ಟ ಎಂಟ್ರಿ ಕೊಟ್ಟಿದ್ದಾರೆ. ಆರ್ ಅಶೋಕಿಂದ ಹಿಡಿದು ಘಟಾನುಘಟಿ ನಾಯಕರು ಇಲ್ಲ ಮಹಿಳೆಗೆ ಅನ್ಯಾಯ ಆಗಿದೆ, ಮಹಿಳೆಗೆ ಇದಾಗಿದೆ ಅಂತ ಹೇಳಿ. ಈಗ ನಿಜವಾಗ್ಲೂ ಮಹಿಳೆಗೆ ಅನ್ಯಾಯ ಆಗಿದ್ದಲ್ಲ, ಮಹಿಳೆಯಿಂದ ಬೇರೆಯವರಿಗೆ ಅನ್ಯಾಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಂತ ರಾಕ್ಷಸ ಮಹಿಳೆಯರು ಇವರು, ಮಹಿಳಾ ಕುಲಕ್ಕೆ ಅಪಮಾನ. ಆ ವಿಡಿಯೋನ ಗಮನಿಸಿದ್ರಲ್ಲಿ ಏನ್ ಗೊತ್ತಾ ವಿಡಿಯೋ ಅದು? ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಡಿಯೋ ಅದು. ತುಕಾರಾಮ್ ಎನ್ನುವಂತ ಓರ್ವ ವ್ಯಕ್ತಿ, ಧಾರವಾಡ ಮೂಲದ ವ್ಯಕ್ತಿ, ಆ ವ್ಯಕ್ತಿಯನ್ನ ಹನಿ ಟ್ರಾಪ್ ಕೆಡ್ಡಾಗ ಬೀಳಿಸಿ ಆ ವ್ಯಕ್ತಿಯನ್ನ ಎತ್ತಾಕೊಂಡು ಬಂದು ಕಿಡ್ನಾಪ್ ಮಾಡ್ಕೊಂಡು ಬಂದು ನಾಲ್ಕು ದಿನಗಳ ಕಾಲ ಬೆಲ್ಟ್ ಅಲ್ಲಿ ಅದರಲ್ಲಿ ಇದರಲ್ಲಿ ಸರಿಯಾಗಿ ಹೊಡೆದು ಬೇರೆ ಬೇರೆ ಪ್ಲೇಸ್ ಅಲ್ಲಿ ಆ ವ್ಯಕ್ತಿಯನ್ನ ಇಟ್ಟು ಆ ವ್ಯಕ್ತಿ ಕಾಲಿಗೆ ಬೀಳೋದೊಂದು ಬಿಟ್ಟಿದ್ದಾರೆ. ಅಯ್ಯೋ ತಪ್ಪಾಯ್ತು ಬಿಟ್ಬಿಡಿ, ತಪ್ಪಾಯ್ತು ಬಿಟ್ಬಿಡಿ, ನಿಮಗೇನೋ ಹಣ ಹೊಂದಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ. ಕೊನೆಗೆ ಒಂದ್ ಲಕ್ಷದ ಎಂಬತ್ತು ಸಾವಿರ ಏನೋ ಆ ಮಹಿಳೆ ಆ ಆ ವ್ಯಕ್ತಿಯಿಂದ ದೋಚಿದ್ದಾರೆ. ಒಂದು ಲಕ್ಷದ ಎಂಬತ್ತು ಸಾವಿರ ಆ ವ್ಯಕ್ತಿಯಿಂದ ಕಿತ್ಕೊಂಡಿದ್ದಾರೆ ಹನಿ ಟ್ರ್ಯಾಪ್ ಮಾಡಿ. ದೂರು ಕೂಡ ದಾಖಲಾಗಿತ್ತು, ಮಹಿಳೆ ಅರೆಸ್ಟ್ ಕೂಡ ಆಗಿರ್ತಾರೆ, ಜಾಮೀನ್ ಮೇಲೆ ಹೊರಗಡೆ ಬಂದಿರ್ತಾರೆ. ಇಂತಹ ಮಹಿಳೆಯನ್ನ ನಾವು ಹೆಂಗ್ ನಂಬೋದು ಹೇಳಿ? ಇಂತಹ ಮಹಿಳೆಯ ಪರವಾಗಿ ಈಗ ಬಿಜೆಪಿ ನಾಯಕರು ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ನಿಮಗೆ ನಿಜವಾಗ್ಲು. ಅಂದ್ರೆ ಈ ರೀತಿ ನಿಲ್ಲುವಂತ ಸಂದರ್ಭದಲ್ಲಿ ನೀವು ಯೋಚನೆ ಮಾಡಬೇಕು. ಯಾರೋ ಇಂಡಿವಿಜುವಲ್ ಆಗಿ ನಿಂತ್ಕೊಂಡಿರೋದಲ್ಲ, ಇಡೀ ಪಕ್ಷ ನಿಂತ್ಕೊಂಡಿದೆ, ವಿಪಕ್ಷ ವಿರೋಧ ಪಕ್ಷ ನಿಂತ್ಕೊಂಡಿದೆ ಆ ಮಹಿಳೆಯ ಪರವಾಗಿ. ಏನ್ ಹೇಳ್ಬೇಕನ್ನೋದು ಅರ್ಥ ಆಗ್ತಿಲ್ಲ. ಮೊದಲು ಈ ಮಹಿಳೆ ವಿರುದ್ಧ ನನ್ನ ಪ್ರಕಾರ ಸರಿಯಾದ ಕ್ರಮ ಆಗಬೇಕು. ಹಿಂದಿನ ಪ್ರಕರಣಗಳು ಯಾವ್ದಾದ್ರು ಎಳೆ ಎಳೆ ಎಲ್ಲವನ್ನು ಕೂಡ ಹೊರಗಡೆ ತರಬೇಕು. ಆ ವಿಡಿಯೋ ನೋಡ್ತಿದ್ರೆ ಅಷ್ಟರ ಮಟ್ಟಿಗೆ ಸಿಟ್ಟು ಬರುತ್ತೆ. ಎಂಥ ರಾಕ್ಷಸ ಮನಸ್ಥಿತಿ ಮಹಿಳೆ. ಈ ಮಹಿಳೆ ಹೋಗೋಗಿ ಅನುಕಂಪವನ್ನು ಗಿಟ್ಟಿಸಿಕೊಳ್ಳುವಂತ ಪ್ರಯತ್ನವನ್ನ ರಾಜ್ಯದ ಜನರ ಮುಂದೆ ಮಾಡಿದ್ರಲ್ಲ ಅಂತ ಹೇಳಿ. ಬಂಧುಗಳೇ, ಇದು ಡೆವಲಪ್ಮೆಂಟ್ ಆಗಿರೋದು. ಈಗಲಾದ್ರೂ ಬಿಜೆಪಿ ನಾಯಕರು ಪ್ರತಿಭಟನೆ ಬಿಡ್ತಾರಾ ಇಲ್ಲ ಇದಕ್ಕೂ ಏನೇನೋ ರೂಪವನ್ನು ಕೊಟ್ಟು ಪ್ರತಿಭಟನೆ ಮಾಡ್ತಾರಾ ಕಾದು ನೋಡ್ಬೇಕಾಗಿದೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.